ನಮಸ್ಕಾರ. ಇವಾಗ ನಮ್ಮ ಹತ್ರ ಒಬ್ಬರು ಪ್ರಾಬ್ಲಮ್ ಅಂತ ಕಾಲ್ ಮಾಡಿದ್ದಾರೆ. ಅವ್ರದ್ದೇನು ಸಮಸ್ಯೆ ಅಂತ ನಾವು anjana ಮುಖಾಂತರ ಚೆಕ್ ಮಾಡಿ ನೋಡೋಣ.
ಹಲೋ.
ಸವಿತಾ ನಿಮಗೆ ತುಂಬ ಆರೋಗ್ಯ ಸಮಸ್ಯೆ ಬರುತ್ತೆ.
ಹಾಂ ಸರ್.
ಅಂದರೆ ಒಂದು ಇವಾಗ ಹುಷಾರಾದ್ರೆ ಮತ್ತೆ ಹಂಗೆ ಆರೋಗ್ಯ ತಪ್ತಾನೆ ಇರ್ತೀರ.
ಹೌದು ಸರ್.
ತಿಂಗ್ಳಿಗೆ ಅಮ್ಮಮ್ಮ ಅಂದ್ರೆ ಒಂದು ಐದಾರು ಸಲ ತಪ್ತೀರ ಆರೋಗ್ಯ ಸಮಸ್ಯೆಯಲ್ಲಿ.
ಹೌದು ಸರ್.
ಅಮಾವಾಸ್ಯೆ ಪೌರ್ಣಮಿ ಬಂದರೆ ನಿಮ್ಗೊಂಥರ ಮೈಯೆಲ್ಲ ರೋಮಾಂಚನ ಆಗುತ್ತೆ. ಅಂದರೆ ಆಗಬಾರ್ದೆಲ್ಲ ಆಗುತ್ತೆ.
ಹೌದು ಸರ್.
ನೆಗೆಟಿವ್ ಎನರ್ಜಿ ತುಂಬ ಹೊಡೆದಿದೆ ನಿಮಗೆ.
ಅಂದರೆ ಸರ್?
ನೆಗೆಟಿವ್ ಎನರ್ಜಿ ತುಂಬ ಹೊಡೆದಿದೆ ಅಂದೆ, ಸರಿನಾ?
ಹಾಂ ಹಾಂ ಹಾಂ.
ಆಮೇಲೆ ನಿಮಗೆ ನಿಮ್ಮ ಮನೆಯವರೇ ನಿಮಗೆ ಆಪೋಸಿಟ್ ಆಗಿದ್ದಾರೆ ಸ್ವಂತ, ಸರಿನಾ?
ಹೌದು ಸರ್. ಹ್ಞೂ.
ನಿಮ್ಗೆ ಯಾವ ಕೆಲಸ ಮಾಡೋಕ್ಕೂ ಕೂಡ ಬಿಡಲ್ಲ.
ಹೌದು.
ಎಲ್ಲ ನಿಮಗೆ ಒಂದು ಕಡೆಯಿಂದ ಮನೆ ಕೆಲಸ ಅಂದರೆ ನಿಮಗೆ ಏನೂ ಮಾಡೋಕ್ಕಾಗಲ್ಲ. ಮನೆ ಕೆಲಸ ನಿಮಗೆ ನಿಮಗೆ ಮೈಕೈ ನೋವು, ತುಂಬ ಸುಸ್ತು, ಹೊಟ್ಟೆ ಹೊಟ್ಟೆಯಲ್ಲಿ ಒಂಥರ ಹೊಟ್ಟೆ ಹೊಟ್ಟೆ ನೋವು ಬರುತ್ತಲ್ಲ ಅದು, ಮತ್ತು ಬ್ಯಾಕ್ ಪೇಯ್ನು, ಕಾಲು ನೋವು, ಕ ಮೈಕೈ ನೋವು, ಪೂರ್ತಿ ಬಾಡಿ ಪೇಯ್ನ್, ತುಂಬ ಪೇಯ್ನ್ ಇದೆ.
ಹೌದು. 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 ಹೌದು ಸರ್.
ತುಂಬ ನಿಮಗೆ ತುಂಬ ಸುಸ್ತು ಹಿಡಿಯುತ್ತೆ.
ಹೌದು ಸರ್.
ಆಮೇಲೆ ನಿಮಗೆ ಜಾಸ್ತಿ ಮಲ್ಗೋಕ್ಕಾಗಲ್ಲ ತುಂಬ ಹೊತ್ತು.
ಹೌದು ಸರ್. ಹೌದು.
ಬರೀ ನಿಮಗೆ ನೆಗೆಟಿವ್ ನೆಗೆಟಿವೇ ನಿಮಗೆ ಕನಸು ಕಾಣಿಸೋದು ಜಾಸ್ತಿ.
ಹೌದು.
ಮತ್ತು ನಿಮಗೆ ಯಾವುದು ಕೆಲಸಗಳು ಏನು ಕೆಲಸಕ್ಕೆ ಕೈ ಹಾಕ್ತೀರಿ ಅದು ಯಾವುದು ಸಿಗ್ತಿಲ್ಲ, ಯಾವುದು ನಿಮಗೆ ಅಂದರೆ ಹಾಂ ಹಾಗೆ ಅದು ಪೋಸ್ಟ್ಪೋಂಡ್ ಆಗುತ್ತೆ ಮುಂದಕ್ಕೆ.
ಪೆಂಡಿಂಗ್ ಆಗೋದು. ಹೌದು ಹೌದು.
ಇವತ್ತು ಆಗಬೇಕಂತ ಇರೋದು ಇವತ್ತಾಗಲ್ಲ ನಿಮಗೆ, ಇನ್ನೊಂದು ದಿವಸ ಆಗುತ್ತೆ.
ಹೌದು.
ಈ ಥರನೇ ಆಗ್ತಿದೆ. ಮತ್ತು ನಿಮಗೆ ಏನು ಅಂದರೆ ನಿಮ್ಮ ಮನೇಲಿರುವಂಥ ಹೆಂಗಸ್ರೇ ನಿಮ್ಗೆ ಆಪೋಸಿಟ್ಟು.
ಹೌದು ಸರ್.
ನಿಮ್ಮ ಮನೇಲಿ ಯಾರಿದ್ದಾರೆ ಅವರೇ ನಿಮಗೆ ಆಪೋಸಿಟ್ಟು.
ಹ್ಞೂ. ಹ್ಞೂ.
ಮದುವೆ ಆಗಿದೆಯಾ?
ಹೌದು ಸರ್.
ಒಂದು ಎಷ್ಟು ಜನ, ಮೂರು ಜನ ಮಕ್ಕಳು?
ಇಲ್ಲ ಸರ್, ನನಗೆ ಮಕ್ಕಳಾಗಿಲ್ಲ. ಇಪ್ಪತ್ತು ವರ್ಷ ಇಪ್ಪತ್ತೊಂದು ವರ್ಷ ಆಯಿತು ಮದುವೆ ಆಗಿ, ಮಕ್ಕಳಾಗಿಲ್ಲ.
ಓಕೆ. ಮತ್ತು ನಿಮ್ಮ ಮನೇಲಿ ಯಾವುದೋ ಮೂರು ಜನ ಮಕ್ಕಳು ಕಾಣಿಸ್ತಾ ಇದ್ದಾರೆ.
ಇಲ್ಲ ಸರ್, ಒಂದು ಹುಡುಗಿ ಇದ್ದಾಳೆ.
ಹ್ಞೂ
ನಮ್ಮ ನಾದಿನಿ ಮಗಳು, ಅದನ್ನ ನಾವೇ ಸಾಕಿದ್ವಿ.
ಹ್ಞೂ
ಹತ್ರಕ್ಕೆ ಮೈಕ್. ಹ್ಞೂ.
ಆಮೇಲೆ ಇಬ್ಬರು ತಂಗಿ ಮಕ್ಕಳು ಓಡಾಡ್ತಾರೆ, ಬರ್ತಾ ಇರ್ತಾರೆ, ಹೋಗ್ತಿರ್ತಾರೆ.
ಓಕೆ.
ಹೆಣ್ಮಕ್ಳು ಹೆಣ್ಮಕ್ಳು ಅವನು.
ನಿಮ್ಮ ಹಸ್ಬೆಂಡ್ ಎಲ್ಲಿರೋದು?
ಇಲ್ಲೇ ಇದ್ದಾರೆ ಸರ್, ನಮ್ಮೂರಲ್ಲೇ, ಬಟ್ ದಾವಣಗೆರೆಯಲ್ಲಿ ಕೆಲಸ ಮಾಡ್ತಾರೆ.
ಓಕೆ. ನಿಮಗೆ ತುಂಬ ಅವಾಗ ನೀವು ಏನು ನಿಮಗೆ ಕನಸಲ್ಲಿ ತುಂಬ ಸರ್ಪಗಳು ಕಾಣಿಸ್ತಾವ?
ಮೊದಲೆಲ್ಲ ಕಾಣಿಸ್ತಿತ್ತು ಸರ್, ಇವಾಗ ಯಾವುದೂ ಇಲ್ಲ ಸರ್. ಯಾವಾಗಾದರೂ ಒಂದ್ಸಲ.
ನಿಮಗೆ ಇವಾಗ ಹಿಂದೂ ದೇವಸ್ಥಾನಗಳು ಕಾಣಿಸ್ತಾವ?
ಹಾಂ ಸರ್, ಆಗುತ್ತೆ.
ಇವಾಗ ನಿಮಗೆ ಅಮ್ಮನವ್ರು ಕಾಣಿಸ್ತಾರಾ, ಚೌಡೇಶ್ವರಿ ಅಮ್ಮನವರು?
ಹಾಂ ಸರ್, ಕಾಣಿಸ್ತವೆ.
ಹ್ಞೂ. ನಿಮಗೆ ನಿಮ್ಮ ಮನೇಲಿರೋರು ನಿಮಗೆ ಪ್ರಯೋಗ ಮಾಡಿದ್ದಾರೆ ನೋಡಿ. ನಿಮಗೆ ಹೊಟ್ಟೆಲಿ ಏನೋ ಒಂದು ಹಾಕಿದ್ದಾರೆ.
ಹ್ಞೂ.
ನಿಮಗೆ ಎದೆ ಭಾಗದಿಂದ ಹೊಟ್ಟೆ ಭಾಗ ಗಂಟ ತುಂಬ ನೋವು ಬರುತ್ತಾ?
ಹೌದು ಸರ್.
ಹ್ಞೂ, ನಿಮಗೆ ಭಸ್ಮ ಪ್ರಯೋಗ ಆಗಿದೆ.
ಭಸ್ಮ ಪ್ರಯೋಗ.
ಹ್ಞೂ, ನಿಮಗೆ ಊಟದಲ್ಲಿ ಹಾಕಿ ತಿನ್ನಿಸಿದ್ದಾರೆ ನೋಡಿ.
ಹ್ಮ್
ಆದ್ದರಿಂದ ನೀವು ಬರೀ ನಿಮ್ಮ ಮನೆಯವ್ರ ಮಾತು ಕೇಳ್ತೀರಾ, ಅಂದರೆ ನಿಮ್ಮ ಮನೇಲಿ ಯಾರು ಇಬ್ಬರು ಇದ್ದಾರಲ್ಲ ಅವ್ರ ಮಾತು ತುಂಬ ಕೇಳ್ತೀರಾ ನೀವು, ನಿಮ್ಮ ಮಾತು ನೀವು ಕೇಳೋಕ್ಕಾಗಲ್ಲ.
ಹ್ಮ್ ಹ್ಮ್ ಹೌದಾ ಸರ್.
ನಿಮಗೆ ಚೌಡೇಶ್ವರಿ ಅಮ್ಮನವ್ರ ಕಡೆಯಿಂದ ಪ್ರಯೋಗ ಆಗಿದೆ.
ಹ್ಮ್ ಏನು ಮಾಡಬೇಕು ಸರ್ ಅದಕ್ಕೆ ತೆಗಿಬೇಕು ಅಂದರೆ?
ತೆಗಿಬೇಕಲ್ಲ ಮೇಡಮ್, ಅಲ್ಲಿ ನಿಮಗೆ ಆಗ್ತಿರೋ ಸಮಸ್ಯೆನೇ ಅಮ್ಮನವ್ರ ಕಡೆಯಿಂದ.
ಅದು
ನಿಮಗೆ ಎಲ್ಲ ಒಂದು ಕಡೆಯಿಂದ ನಿಮ್ಮದು ಏನು ಕೆಲಸ ಇದೆ ಎಲ್ಲ ಒಂದು ಕಡೆಯಿಂದ ಸ್ಟಾಪ್ ಮಾಡಿಸಿದ್ದಾರೆ, ಯಾವುದು ನಿಮ್ಮ ಕೈ ಹಿಡಿದಲೇ ಇರೋ ಥರ.
ಹ್ಮ್ ಹಾಂ ಹಾಂ ಹಾಂ
ಮತ್ತು ನಿಮಗೂ ನಿಮ್ಮ ಹಸ್ಬೆಂಡ್ಗೂ ಆಗಲ್ಲ ಹೇಳ್ಬೇಕಂದ್ರೆ,
ಹೌದು ಸರ್. ಮಖ ಮಖ ಹರ್ಕಂತತೆ.
ನೀವೇ ನೀವೇ ಆಪೋಸಿಟ್ ಆಗಿದ್ದೀರಾ.
ಅವ್ರ ಮಖ ಹರ್ಕಂತಿರ್ತಾರೆ ಸರ್, ಯಾವಾಗ ನೋಡಿದ್ರು. ಏನಾರು ಮಾತಾಡ್ಸಿದ್ರೆ ಸಾಕು, ಏ ಹೋಗತ್ತೆ ನಿಂದೇನು ಹಚ್ಚಿದ್ಯಾ ಅಂತಾರೆ.
ಯಾರು ಮಾಡಿರೋದು ಕಾಣಿಸುತ್ತಂಗೆ, ಯಾರು ಮಾಡಿರೋದು, ಏನಕ್ಕೋಸ್ಕರ ಮಾಡಿದ್ದಾರೆ,
ನಿಮ್ಮ ಏನು ನಿಮ್ಮ ಹಸ್ಬೆಂಡ್ ಇದ್ದಾರಲ್ಲ ಅವರೇ ನಿಮ್ಗೆ ಆಪೋಸಿಟಾಗಿ, ಅಂದರೆ ನೀವು ಅವರೇ ನಿಮ್ಮನ್ನ ಕೇರ್ ಮಾಡ್ತೀರ ಹೇಳ್ಬೇಕಂದ್ರೆ.
ಹ್ಮ್ ಹೌದು ಸರ್, ಅವ್ರು ಕೇರ್ ಮಾಡಲ್ಲ.
ಮತ್ತು ಇನ್ನು ಅವ್ರು ಅವರು ಏನು ಅವ್ರಿಗೆ ಸಂಬಂಧಪಟ್ಟಿದ್ದಾರೆ ಇದ್ದಾರಲ್ಲ ಮನೇಲಿ, ಅವರಿಂದಲೇ ನಿಮಗೆ ಪ್ರಾಬ್ಲಮ್ ಸ್ಟಾರ್ಟ್ ಆಗಿರೋದು.
ಹ್ಮ್ ಹಾಂ ಹ್ಮ್
ಸುಮಾರು ನಿಮಗೆ ಒಂದು ಹತ್ತು ಹನ್ನೆರಡು ವರ್ಷದಿಂದ ನೀವು ಬರೀ ಇದೇ ಇದರಲ್ಲೇ ಇದ್ದೀರಾ.
ಹೌದು ಸರ್. ನಮ್ಮ ಚಿಕ್ಕಮ್ಮ ಹೋಗ್ತಾರೆ ಚೌಡಮ್ಮ, ಜೋ ಚೌಡಮ್ಮಗೆ ಹೋಗ್ತಾರೆ.
ಅದೇ ನೀವು ಅವರೇ ಹೇಳ್ತಿರೋದು ನಾನು, ಅವ್ರು ನಿಮ್ಮ ಮನೇಲೇ ಇದ್ದಾರಲ್ಲ.
ಹಾಂ ಸರ್, ಮತ್ತೆ ಅವ್ರು ಏನು ಗೊತ್ತೇ ಇಲ್ಲ ಅನ್ನೋ ರೀತಿ ಇದಾರಲ್ಲ ಸರ್ ಮತ್ತೆ.
ನನಗಿಲ್ಲಿ ಅಂಜನದಲ್ಲಿ ಅವರೇ ಅಲ್ವಾ ಕಾಣಿಸ್ತಿರೋದು.
ಹಾಂ ಹಾಂ
ಅವ್ರಿಗೂ ಕೂಡ ಒಂದು ಗಂಡು ಎರಡು ಹೆಣ್ಣು ಇದೆ ಅನ್ಕೊತೀನಿ.
ಇಲ್ಲ ಸರ್, ಅವ್ರ ಮಗಳೇ ನಾನು ಇಟ್ಕೊಂಡಿರೋದು.
ಹ್ಞೂ, ಅವರೇ ಮೇಡಮ್, ಅವರೇ ನಿಮ್ಮನ್ನ ವಶೀಕರಣ ಮಾಡ್ಕೊಂಡಿರೋದು.
ಬೇರೆ ಏನು ಕಾಣಿಸ್ತದೆ
ಅಂದರೆ ನೀವು ಬರೀ ಅವ್ರ ಕೆಲಸಗಳು ಮಾಡಬೇಕಷ್ಟೇ, ನಿಮ್ಮ ಕೆಲಸ ನೀವು ಮಾಡೋಂಗಿಲ್ಲ.
ಸರ್, ಮತ್ತೆ ಅದಕ್ಕೆ ಪರಿಹಾರ ಏನಾದರೂ ಇದೆಯಾ ಸರ್?
ಪರಿಹಾರ ಏನಿದೆ ಅಂದರೆ ನಿಮಗೆ ಒಟ್ಟು ನಿಮಗೆ ಭಸ್ಮ ಪ್ರಯೋಗ ಮಾಡಿದ್ದಾರೆ ಅಂದರೆ ನೀವು ಅವ್ರ ಮಾತು ಕೇಳೋ ಥರನೇ.
ನಾನು ಏನು ಮಾಡಬೇಕು ಸರ್?
ಅಂದರೆ ಒಟ್ಟಿಗೆ ಹಾಕಿರೋದು
ಮತ್ತು ನಾನು ಏನು ಮಾಡಬೇಕು ಸರ್?
ಪರಿಹಾರ ಹೇಳ್ತೀನಿ.
ನೋಡು, ಬೇರೆ ಏನೇನು ಕಾಣಿಸ್ತದೆ ನೋಡಂಗೆ.
ಮತ್ತು ನಿಮಗೂ ಕೂಡ ಅಷ್ಟೇ,
ಏನು ಸರ್?
ನಿಮಗೆ ಬೆಟ್ಟದಲ್ಲಿರುವಂಥ ಅಮ್ಮನವ್ರ ದೇವಸ್ಥಾನ ಕಾಣಿಸುತ್ತೆ ಬೆಟ್ಟದಲ್ಲಿ,
ಹೌದು ಹೌದು.
ಸರಿನಾ? ಅಲ್ಲಿ ಒಂದು ಗರ್ಭಗುಡಿಲಿ ನಿಮ್ಮನ್ನ ಕುಣ್ತಿರೋದ್ರ ನೀವು
ಹಾಂ
ನೀವು ಜಾಸ್ತಿ ನಿಮ್ಮದು ಅದು ನೀವು ಜಾಸ್ತಿ ಓದೋಕ್ಕಾಗ್ತಿಲ್ಲ ಅಲ್ವಾ?
ಹ್ಞೂ ಹೌದು ಸರ್, ಕುಂತ್ಕೊಳಕ್ಕಾಗಲ್ಲ,
ತುಂಬ ಹಿಂಸೆ
ಪುರಾಣ
ಓದೋಕ್ಕಾಗಲ್ಲ.
ತುಂಬ ಹಿಂಸೆ ಆಗ್ತಿದೆ ಅದರಿಂದ. ಕುಂತ್ಕೊಂಡ್ರೆ ಕುಂತ್ಕೊಂಡ್ರೆ ಮ ಒಂದು ಕಡೆಯಿಂದ ನಿಮಗೆ ಪೇಯ್ನ್ ಸ್ಟಾರ್ಟ್ ಆಗುತ್ತೆ.
ಹೌದು ಸರ್. ಹೌದು ಸರ್, ನಿದ್ದೆ ಬರೋದು, ಆಕಳಿಕೆ ಬರೋದು.
ಹ್ಞೂ, ನೀವು ಬೇಕಿದ್ರೆ ಇವಾಗ ಇವರು ಅಮ್ಮನವ್ರು ಮಾಡೋಕೆ ಹೋದರೆ ನಿಮ್ಗೆ ಸಪೋರ್ಟ್ ಮಾಡಿಬಿಡ್ತಾರೆ.
ಅಮ್ಮನವರು.
ಅಂದರೆ ಚೌಡೇಶ್ವರಿ ಅಮ್ಮನವ್ರ ಕಡೆಗೆ ಬಂದುಬಿಟ್ರೆ ನಿಮ್ಗೆ ಒಂದು ಸ್ವಲ್ಪ ರಿಲೀಫ್ ರಿಲೀಫ್ ಅನ್ನೋ ಥರ ಅನಿಸುತ್ತೆ.
ಹ್ಞೂ ಹೌದು ಸರ್, ಅದು ಮೊಬೈಲ್ನಲ್ಲಿ ಬಂದರೂ ಕೂಡ ನನಗೆ ಒಂಥರ ಅನ್ನಿಸ್ತಾ ಇರುತ್ತೆ. ದೇವರ ಅಮ್ಮವ್ರು ಅಂತ ಹೇಳಿದ್ರೆ ನಮಸ್ಕಾರ ಮಾಡ್ಕೊಂಡ್ರೆ ಸಾಕು.
ಹ್ಞೂ, ರಿಲೀಫ್ ಅನಿಸ್ಬಿಡುತ್ತೆ.
ಹ್ಞೂ
ಇದೆ ಮೇಡಮ್ ನಿಮಗೆ ಪ್ರಾಬ್ಲಮ್ಮು.
ಬೇರೆ ಏನಿಲ್ಲ.
ಇವಾಗ ಏನು ಹೇಳಿದ್ನಲ್ಲ,
ಸರ್ ಪ್ರಾಬ್ಲಮ್ಗೆ ಸಜೆಷನ್ ಏನಾದರೂ ಕೊಡಿ ಸರ್.
ಸಜೆಷನ್ನು ಸಜೆಷನ್ ಕೊಡ್ತೀವಿ.
ಕೊಡ್ತೀವಿ ಕೊಡ್ತೀವಿ
ಮೆಸೇಜ್ ಮಾಡ್ತೀರಾ?
ಕರೆಕ್ಟಾಗಿದೆಯಾ ಇವಾಗ? ಹಾಂ, ಇವಾಗ ಹೇಳಿದೆಲ್ಲ ನಿಮಗೆ ಕರೆಕ್ಟಾಗಿದೆಯಾ?
ಹ್ಞೂ ಸರ್, ಚೆನ್ನಾಗಿ ಕರೆಕ್ಟಾಗಿ ಹೇಳ್ತಾ ಇದ್ದೀರಾ. ಕೊಂಡಿರ್ತೀನಿ ದೇವಸ್ಥಾನದ ಹೊರಗಡೆ.
ಗರ್ಭಗುಡಿ ಅಂದರೆ ನಿಮಗೆ ದೇವಸ್ಥಾನ ದೇ ಅಮ್ಮನವ್ರು ಇದ್ದಾರೆ ಆ ಗರ್ಭಗುಡಿ ಅಲ್ಲ, ಭಕ್ತಾದಿಗಳು ಕುಂತ್ಕೊಂತಾರೆ ಗೊತ್ತಾ ಆಚೆ, ಅದು ನಾವು ಹೇಳ್ತಿರೋದು.
ಹ್ಞೂ ಹಾಂ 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 ಸರ್, ಗೊತ್ತಾಯ್ತು.
ಹ್ಞೂ ಇವಾಗ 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 ಏನು ಹೇಳಿದ್ದೀವಲ್ಲ ಅದೆಲ್ಲ ನಿಮ್ಮದು ಕರೆಕ್ಟಾಗಿದೆಯಾ?
ಹ್ಞೂ ಸರ್, ನಿಜ.
ಸರಿ ಮೇಡಮ್, ಆಯ್ತು, ನಾನು ನಿಮಗೆ ಕಾಲ್ ಮಾಡ್ತೀನಿ.
ಆಯ್ತು ಸರ್.
ಹಾಂ, ಇವಾಗ ಒಬ್ಬರು ಲೇಡೀಸ್ ಕಾಲ್ ಮಾಡಿದರು. ಅದು ಏನು ಸಮಸ್ಯೆ ಅಂತ ಇವಾಗ anjanaದಲ್ಲಿ ನಾವು ಕಂಡುಹಿಡಿದ್ವಲ್ಲ, ನೋಡಿದ್ವಲ್ಲ, ಇವಾಗ ತೋರಿಸಿದ್ರಲ್ಲ goutham ಅವರು. ಇವಾಗ ಅವ್ರಿಗೆ ಏನು ಮಾಡಿದ್ದಾರೆ ಅಂದರೆ, ಮನೆಯವರೇ ಸ್ವಂತ ಮನೆಯವರೇ ಅವ್ರು ಹೇಳಂಗೆ ಕೇಳಲಿ ಅಂದ್ಬಿಟ್ಟು ಚೌಡೇಶ್ವರಿ ಅಮ್ಮನ ಕಡೆಯಿಂದ ಭಸ್ಮ ಪ್ರಯೋಗ ಮಾಡಿದ್ದಾರೆ. ಭಸ್ಮ ಪ್ರಯೋಗ ಅಂದರೆ ಚಿತಾಭಸ್ಮನ ಏಳು ಎಂಟು ಚಿತಾಭಸ್ಮನ ಮಿಕ್ಸ್ ಮಾಡಿ ಅದಕ್ಕೆ ಮಂತ್ರ ಪ್ರಯೋಗ ಮಾಡಿ, ಚೌಡೇಶ್ವರಿ ಅಮ್ಮನವ್ರನ್ನ ಯಾರು ಸಿದ್ಧಿ ಮಾಡಿರ್ತಾರೆ ಅಂಥವ್ರು ಅದಕ್ಕೆ ಮಂತ್ರ ಪ್ರಯೋಗ ಮಾಡಿ ಒಟ್ಟಿಗೆ ಹಾಕೋದ್ರಿಂದ ಇವ್ರಿಗೆ ಈ ಥರ ಪ್ರಾಬ್ಲಮ್ ಸೃಷ್ಟಿಯಾಗುತ್ತೆ. ಇದಕ್ಕೆ ಅವ್ರಿಗೆ ಪರಿಹಾರನ ನಾವು ಆಮೇಲೆ ಅವ್ರಿಗೆ phone ಮಾಡಿ ಕಾಲ್ ಮಾಡಿ ಪರಿಹಾರನ ಹೇಳ್ತೀವಿ, ಯಾವ ಥರ ಸಾಲ್ವ್ ಮಾಡ್ಕೊಬೇಕು ನೀವು, ಯಾವ ಥರ ಇರಬೇಕು ಅನ್ನೋದು. ಇವಾಗ ಇಷ್ಟ ಗಂಟ ನೋಡಿದ್ರಲ್ಲ ನಮ್ಮ goutham ಅವರು, ಇದೇ ಥರನೇ ನಾವು ಜನಗಳಿಗೆ ಪರಿಹಾರನ ಕೊಡುವಂಥದ್ದು. ಎಲ್ಲರಿಗೂ ಒಳ್ಳೆಯದಾಗಲಿ.